ಇವಾಗ ಕನಕನ ಫಸ್ಟು ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಹರಡ್ಕೊಂಡು ಎಲ್ಲದನ್ನು
ಪ್ಲಾಸ್ಟಿಕ್ ಹಾಕೋನೇನು ಕೇಳಿ.
ಇಲ್ಲಿ ನಮ್ಮ ಸಾನೋದು ರೆಡಿಯಾಗಿದ್ದಾಗಿದೆ. ಕನುಷಿನ ಓಡಾಡ್ತಾವಳಿದ್ರು ಮುಂದೆ, ಬಾ ಬೇಗ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ವ್ಲಾಗ್, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಫಸ್ಟಿಗೆ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಸ್ನಾ ಮನೆಯೆಲ್ಲ ಅದನ್ನು ಕ್ಲೀನ್ ಮಾಡಿ ಮುಗಿಸಿ ನಾನು ಸ್ನಾನ ಮುಗಿಸ್ಕೊಂಡು ಬಂದು ಫಸ್ಟಿಗೆ ಸ್ಟವ್ಗೆ ರಂಗೋಲಿ ಹಾಕೋಣ ಅಂತ ಹೇಳಿ ಹಾಕಿ ಮುಗಿಸಿದ್ದಾಯಿತು. ಇವಾಗ ನೈವೇದ್ಯಕ್ಕೆ ರೆಡಿ ಮಾಡಬೇಕು, ಅದಕ್ಕೋಸ್ಕರನೇ ಫಸ್ಟಿಗೆ ಸ್ಟವ್ನ ರೆಡಿ ಮಾಡಿಕೊಂಡೆ. ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ತೀನಿ. ನೈವೇದ್ಯಕ್ಕೆ ಅಂದರೆ ಪುಳಿಯೋಗರೆಗೆ ಅಕ್ಕಿನ ನೆನೆಯೋದಕ್ಕೆ ಹಾಕಿದ್ದೀನಿ, ಜೊತೆಗೆ ಗೋಧಿ ನುಚ್ಚಿನ ಪಾಯಸಕ್ಕೆ ಅಂತ ಹೇಳಿ ಗೋಧಿನ ನೆನೆಯೋದಕ್ಕೆ ಹಾಕಿದ್ದೀನಿ. ಇದೆರಡನ್ನೂ ಇಟ್ಟು ಇವಾಗ ಬೇಯಿಸ್ಕೊತೀನಿ ಫಸ್ಟಿಗೆ. ಅದಾದಮೇಲೆ ನಾನು ದೇವರಿಗೆ ಅಲಂಕಾರನ ಇನ್ನು ಸ್ವಲ್ಪ ಏನು ಉಳಿದಿದೆ ಆ ಅಲಂಕಾರನ ಮಾಡಿ ಮುಗಿಸ್ತೀನಿ. ಇವಾಗ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ಫಸ್ಟಿಗೆ ಕೆಲಸ ಮುಗಿಸ್ಕೊತೀನಿ. ಇನ್ನು ಹೋಳಿಗೆನ ರೆಡಿ ಮಾಡ್ತಾಯಿದ್ದೀನಿ. ಹೋಳಿಗೆಗೆ ಇವಾಗ ಕನಕನ ಫಸ್ಟು ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಹರಡ್ಕೊಂಡು ಎಲ್ಲದನ್ನು ತೆಗೆದು ಈ ರೀತಿ ಕ್ಲೋಸ್ ಮಾಡಿಕೊಂಡು ಮತ್ತೆ ಮೇಲ್ಗಡೆ ಏನು ಎಕ್ಸ್ಟ್ರಾ ಬರುತ್ತೆ ಅದನ್ನೆಲ್ಲದನ್ನು ತೆಕ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಜಾಸ್ತಿ ಮೈದಾ ಮೈದಾ ಥರ ಆಗಿಬಿಡುತ್ತೆ. ಈ ರೀತಿ ತೆಕ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸೈಡ್ಸ್ಗಳಲ್ಲಿ ಫಸ್ಟಿಗೆ ತಟ್ಕೊಳ್ಬೇಕಾಗುತ್ತೆ. ಅಂದರೆ ಮೈದಾ ಸೈಡಲ್ಲಿ ಬಂದುಬಿಡುತ್ತೆ ನಿಮಗೆ ಹೋಳಿಗೆಗೆ ಅಂತ ಅನಿಸುತ್ತಲ್ವ ತುಂಬ, ಅಂದರೆ ಹೋಳಿಗೆ ಫಸ್ಟ್ ಫಸ್ಟಿಗೆ ತಟ್ಟೋರಿಗೆ ಹಾಗೆ ಅನಿಸುತ್ತೆ. ತುಂಬ ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದ್ರೂ ಅದು ಗೊತ್ತಾಗೋದಿಲ್ಲ. ಅದು ಸೈಡ್ಸಲ್ಲಿ ಬರುತ್ತೆ ಮೈದಾ ಅಂತ ಅನ್ನೋರು ಫಸ್ಟಿಗೆ ಸೈಡ್ಸ್ ಕಾರ್ನರ್ಗಳನ್ನ ತಟ್ಕೊಳ್ಳಿ. ಅದಾದ ನಂತರ ಮಧ್ಯದಲ್ಲಿ ತಟ್ಕೊಂಡ್ರೆ ಆದಷ್ಟು ಸೈಡ್ಸ್ಗಳಲ್ಲಿ ಮೈದಾ ಹಿಟ್ಟು ಬಂದು ಕೂರೋದಿಲ್ಲ, ಹೂರಣ ಎಲ್ಲ ಕಡೆಯೂ ಪರ್ಫೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ. ಇನ್ನು ಅದನ್ನು ನೈವೇದ್ಯಕ್ಕೆ ನಾನು ಹೋಳಿಗೆನ ತಟ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಹೋಳಿಗೆ ಹಿಟ್ಟನ್ನ ತೆಗೆದು ಫ್ರಿಜ್ಜಿಂದ ಆಚೆ ಇಟ್ಟಿದ್ದೆ. ನೈಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಎದ್ದ ತಕ್ಷಣ ಆಚೆ ಇಟ್ಟಿದ್ದೆ. ಆದಷ್ಟು ಕೋಲ್ಡ್ ಕಮ್ಮಿ ಆದರೆ ಹೋಳಿಗೆನ ತಟ್ಟೋದಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ತುಂಬ ಹಾರ್ಡಾಗಿರುತ್ತೆ ಮೈದಾ ಎಲ್ಲ ಅದನ್ನು. ಅದಕ್ಕೋಸ್ಕರ ಬೇಗ ತೆಗೆದಿಟ್ಟಿದ್ದೆ. ಇನ್ನು ಹೋಳಿಗೆನ ನಾನು ತವಾನ ಬಿಸಿ ಆಗೋದಕ್ಕಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹೋಳಿಗೆ ಮಾಡಿದ್ರೂ ಚೆನ್ನಾಗಿ ಬರೋದಿಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೋಳಿಗೆನ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹೋಳಿಗೆ ಚೆನ್ನಾಗಿ ಬರುತ್ತೆ. ಇಂಥ ಟಿಪ್ಸ್ಗಳು, ಸಣ್ಣ ಪುಟ್ಟ ಟಿಪ್ಸ್ಗಳಿದ್ದರೆ ನಿಮ್ಮ ಹೋಳಿಗೆ ಯಾವತ್ತೂ ತಪ್ಪಾಗದೇ ಇರೋ ರೀತಿ ಪರ್ಫೆಕ್ಟಾಗಿ ಹೋಳಿಗೆ ಬರುತ್ತೆ. ಇನ್ನು ಹೋಳಿಗೆ ರೆಸಿಪಿ ನಿನ್ನೆ ಮಾಡಿದ್ದು, ಬಟ್ ಆದರೆ ಇವತ್ತು ತಟ್ಟೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ನಾನು ನೈವೇದ್ಯಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾಡಿ ಎತ್ತಿಟ್ಟೆ. ಅದಾದಮೇಲೆ ಜೊತೆಗೆ ಗೋಧಿ ನುಚ್ಚಿನ ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಗೋಧಿ ನುಚ್ಚು ಅಂದರೆ ಲಕ್ಷ್ಮೀ ಅಮ್ಮನವ್ರಿಗೆ ಫೇವ್ರೇಟು, ಅವ್ರಿಗೆ ಇಷ್ಟ ಆಗೋವಂಥದ್ದು. ಅದಕ್ಕೋಸ್ಕರ ಪ್ರತಿ ವರ್ಷವೂ ಕೂಡ ಗೋಧಿ ನುಚ್ಚಿನ ಪಾಯಸನ ಮಾಡ್ತೀನಿ ನಾನು. ಇನ್ನು ಅದಕ್ಕೆ ಫಸ್ಟಿಗೆ ನಾನು ಗೋಧಿ ನುಚ್ಚನ್ನ ಬೇಯೋದಕ್ಕೆ ಇಟ್ಟಿದ್ದೆ ಅಲ್ವಾ ಕುಕ್ಕರಲ್ಲಿ, ಬೆಲ್ಲನ ಕರಗಿಸ್ಕೊಂಡು ಬೇಯಿಸಿರೋ ಗೋಧಿ ನುಚ್ಚನ್ನ ಹಾಕ್ಕೊಂಡು ಬೇಯಿಸ್ಕೊಂಡು ಜೊತೆಗೆ ಫ್ರೈ ಮಾಡಿರೋ ಅಂಥ ಡ್ರೈ ಫ್ರೂಟ್ಸ್ ಹಾಕೊಂಡ್ರೆ ಈಸಿಯಾಗಿ ರೆಡಿಯಾಗಿಬಿಡುತ್ತೆ. ಇನ್ನು ಇದೆಲ್ಲ ಮಾಡಿ ರೆಡಿ ಮಾಡಿದ್ದಾಯಿತು ನಾನು.
ರೆಡಿ ಆಯಿತು. ಇವಾಗ ನೈವೇದ್ಯಕ್ಕೆಲ್ಲ ರೆಡಿ ಆಗಿದ್ದಾಯಿತು. ಎಂಟು ಮುಕ್ಕಾಲು ಟೈಮ್ ಆಗಿದೆ. ನೈವೇದ್ಯಕ್ಕೆ ಅಂದರೆ ಇಲ್ಲಿ ರಸಾಯನ್ಯ ಬಾಳೆಹಣ್ಣಿಂದು, ಜೊತೆಗೆ ಹೆಸರು ಬೇಳೆ, ಅದ್ರ ಜೊತೆಗೆ ಇಲ್ಲಿ ಗೋಧಿ ನುಚ್ಚಿನ ಪಾಯಸ, ಜೊತೆಗೆ ಪುಳಿಯೋಗರೆ, ಇದಿಷ್ಟು ರೆಡಿಯಾಗಿದೆ. ಇವಾಗ ಸಂತು ಸ್ನಾನಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಹೋಗಿ, ಅವ್ರು ಬರೋದ್ರೊಳಗೆ ನಾನು ಕೂಡ ದೇವ್ರಿಗೆ ಏನೇನು ಅಲಂಕಾರ ಮಾಡಬೇಕು ಅದನ್ನೆಲ್ಲ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ಬಿಡ್ತೀನಿ. ಹೂವು ಹಾಕಿದ್ರೇ ಅಲಂಕಾರ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋ ಅಂಥದ್ದು. ಹಾಗಾಗಿ ಇವಾಗ ಅದ್ರ ಅಲಂಕಾರಗಳನ್ನ ಮುಗಿಸ್ಕೊತೀನಿ ಫಸ್ಟಿಗೆ. ಟ್ರೈಪಾಡ್ಗೆ ಹಾಕಿಟ್ಬಿಡು ಸಾಕು. ತೆಂಗಿನಕಾಯಿಗೆಲ್ಲ ಅರ್ಶಿನ ಹಚ್ಚಿಟ್ಟಿದ್ದೀನಿ ನೆನ್ನೆನೆ. ಇದಕ್ಕೆ ಇವಾಗ ಮಾವಿನ ಎಲೆ ಹಾಕ್ಕೊತೀನಿ.
ನಿದ್ದೆ ಮಾಡಿದ್ರೆ ಪೂಜೆ ಯಾವಾಗ ಮಾಡ್ತೀಯ?
ಹಾಂ, ಸೇವಂತಿಗೆ ಹೂವು ಹಾಕ್ಬಿಟ್ಟವ್ರೆ, ಚೆಂಡು ಹಾಕ್ಬಿಟ್ಟು.
ಬೈಲೆ ಸ್ನಾನ ಮಾಡ್ಕೋ. ಪ್ಲಾಸ್ಟಿಕ್ ಹಾಕೋನೆ ಕೇಳಿ. ಶಂಕರಿ ಶ್ರೀ ಧರಿಸಿ.
ಸಂತು ಸ್ನಾನ ಮಾಡ್ಕೊಬಂದು ಹಾಡು ಹೇಳು ನೀನು ಕೂತ್ಕೊಂಡು ನಂಗೂ ತೋರಿಸ್ಬೇಡ.
ಪೂಜೆ ಮಾಡಕ್ ರೆಡಿಯಾಗಿ ಏನ್ರ ರೆಡಿ ಆಗಲ್ಲ, ಬರೀ ಮಾತಾಡ್ಕೊಂಡು ಕೂತ್ಕೊತಾರೆ.
ನಮ್ಮ ಮಹಾಲಕ್ಷ್ಮಿ ಬರ್ತಾಳೆ ಕಡಲೆ. ಹಳೆ ಕಾಲದಲ್ಲಿ ಹಾಡು ಹೇಳ್ತಿದ್ರು ಕಣೆ.
ಅಯ್ಯೋ, ವರಮಹಾಲಕ್ಷ್ಮಿ ಹಬ್ಬನೇ ಮಾಡಲ್ವಲ್ಲ ನಿಮ್ಮೂರು, ಯಾಕೆ
ನಾವು ಬರ್ತಾಳೆ ಏನಾದ್ರು.
ಆ ವರಮಹಾಲಕ್ಷ್ಮಿದೆಲ್ಲ ತೊಂಬಿಟ್ ನತ್ಗಳಲ್ಲಿ ಅವರೇ ಆಡ್ಬೇಕು.
ವರಮಹಾಲಕ್ಷ್ಮಿ ಆಡಿಲ್ಲ? ಸಣ್ಣ ಉದ್ದ ತುಂಡ ಆಯ್ತಲ್ವ ಇದು?
ಹೌದು.
ಆ ಕಡೆಗೆ ಜಾಸ್ತಿ ಐತೆ, ಈ ಕಡೆ ಕಮ್ಮಿ ಐತೆ.
ಸಂತು ಸ್ನಾನಕ್ಕೆ ಹೋಗಿ ಅಂದರೆ ಸ್ನಾನಕ್ಕೆ ಹೋಗ್ದೇನೆ ಆ ಹಾಡೆ ಆಡ್ತಾ ಕೂತಿದ್ರು. ಹಬ್ಬದ ಬರೋವರೆಗೂ ಇಷ್ಟು ದಿನದವರೆಗೂ ನನ್ನ ಹೆಂಗೆ ರೇಗಿಸ್ತಿದ್ದವರು ಅಂದರೆ, ಹಬ್ಬ ಯಾಕೆ ಮಾಡ್ತೀಯ ನೀನು, ನಮ್ಗೆ ಯಾಕೆ ಟಾರ್ಚರ್ ಕೊಡ್ತೀಯ ಅಂದರೆ ಕ್ಲೀನಿಂಗ್ ಕೆಲಸ ಅದು ತಂದು ಕೊಡ್ಬೇಕು ಇದು ತಂದು ಕೊಡಬೇಕು ಅಂದ್ಬಿಟ್ಟು ನನಗೆ ಸ್ವಲ್ಪ ಕೋಪ ಬಂದ್ಬಿಡುತ್ತೆ ಬೇಗ. ಹಾಗಾಗಿ ಕೂಗಾಡ್ತಾ ಇರ್ತೀನಿ ಮನೆಯಲ್ಲಿ. ಅದಕ್ಕೋಸ್ಕರ ಇಪ್ಪತ್ತಾರು ವರ್ಷದಿಂದ ನಾವು ಮಾಡೇ ಇರಲಿಲ್ಲ, ಇಪ್ಪತ್ತಾರು ವರ್ಷದಿಂದ ಅಲ್ಲ ಇಪ್ಪತ್ತಾರು ವರ್ಷದವರೆಗೂ ಮಾಡೇ ಇರಲಿಲ್ಲ. ಅವಾಗ ಲಕ್ಷ್ಮಿ ಇರಲಿಲ್ವ ನನ್ನ ಹತ್ರ, ಹಾಗೆ ಹೀಗೆ ಅಂತ ರೇಗಿಸ್ಕೊತಾನೆ ಇರ್ತಾರೆ. ನಾನು ಸಿಟ್ಟು ಮಾಡ್ಕೊತೀನಿ ಅಂದರೆ ಇನ್ನು ಸ್ವಲ್ಪ ಸಿಟ್ಟು ಮಾಡಿಸೋವಂಥ ಬುದ್ಧಿ ಸಂತದ ಮಾತ್ರ. ಹಬ್ಬ ಬರೋವರೆಗೂ ಈ ರೀತಿ ಸಿಟ್ಟು ಮಾಡಿಸಿದ್ರು ಇವತ್ತೆಲ್ಲ ಮುಗ್ದೋಗೈತೆ, ನಾನು ಕಾಮಾಗಿದ್ದೀನಲ್ಲ ಅಂದ್ಬಿಟ್ಟು ನನ್ನನ್ನು ರೇಗಿಸೋವಂಥದ್ದು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಇಪ್ಪತ್ತಾರು ವರ್ಷದವರೆಗೂ ಲಕ್ಷ್ಮಿ ಹಬ್ಬನೇ ಮಾಡಿಲ್ಲ, ಅದ್ಯಾಕೆ ಲಕ್ಷ್ಮಿ ಸಾಂಗ್ ಆಡ್ತಾ ಕೂತಿದ್ದೀರಾ ಎದ್ದೋಗಿ ಸ್ನಾನಕ್ಕೆ ಅಂತ ಹೇಳಿ ಬೈದು ಕಳಿಸ್ತಾ ಇದ್ದೆ. ಪೂಜೆ ಬೇಗ ಬೇಗ ಮಾಡೋಣ ಅಂದರೆ ಸಂತು ಈ ರೀತಿ ಆಡ್ಕೊಂಡು ಕೂತಿರ್ತಾರೆ. ಇವತ್ತು ಮಾತ್ರ ಸಂತು ಹೆಂಗೆ ಆಡ್ತಿದ್ರು ಅಂದರೆ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು ಸಂತು ಮಾತ್ರ. ನಾನು ಸಾನು ಅಷ್ಟು ನಕ್ಕಿದ್ದೀವಿ ಸಂತು ಆಡ್ತಾ ಇದ್ದಿದ್ದನ್ನೆಲ್ಲ ನೋಡಿ ಇವತ್ತು. ಇನ್ನು ಅದಾದಮೇಲೆ ನಾನು ಹೂವಿನಾರ ಎಲ್ಲದನ್ನು ಹಾಕಿ ರೆಡಿ ಮಾಡ್ತಾಯಿದ್ದೆ. ಸಂತು ಅದು ಹೆಂಗೆ ಹಾಕೋದು ಇದು ಹೆಂಗೆ ಹಾಕೋದು ಅಂತ ಹೇಳ್ಕೊಡ್ತಾ ಕೂತಿದ್ರು.
ಇರ್ಲಿ
ಒಂದೇ ಇರ್ತದ.
ಒಂದೇ
ಹೌದಾ?
ಏನು ಮಾಡ್ತಿದ್ದ?
ತನ್ನಿ ಅನ್ನಲ್ಲ, ಈಗ ಹೋದಾಗ್ಲಾದ್ರು ಬಂದು ಎತ್ಕೊ ಬರತ್ತಾನೆ.
ಹಾಂ, ಮಾಡ್ತಾರೆ.
ಹೋಗಿ ತಗೊಬರಲ್ಲ.
Forgot to bring.
ಅದು ಇಟೆ ಇಟ್ಗ ಹತ್ರ ಅದೇ
ಕಮಲದ ಕಣ್ಣು.
ನಿಮ್ಮ ಅಪ್ಪನ ತಲೆ ಕೆಟ್ಬಿಟ್ಟೈತ್ ಕಡೆ ಅದು ಇರ್ಲಿಲ್ಲ,
ಹಂಗೆ ಬಿಡಿ, ಹಂಗೆ ಬಿಡಿ.
ಏ ಗೋಲ್ತದಂಗದೆ ಅವಳೆ.
ಹಾಂ, ಇಲ್ಲ.
ಲೈಟ್ ಹಾಕಂಗೆ ಆಯ್ತು. ಕರೆಕ್ಟಾಗಿ ಇದ್ದಿದ್ರೆ ಚೆನ್ನಾಗಿದ್ದಿದ್ರೆ ಚೆನ್ನಾಗಿ ಕಾಣಿಸಿರೋದು ಅದು ಹೂವು.
ಅಪ್ಪ ತಗೊಬರಪ್ಪ ಹಳ್ಳಿ ದಿವಸ.
ಏ, ವಾರೆ ಆಯ್ತು, ವಾರೆ ಆಯ್ತು.
ಸರಿ, ಭಾರಿ ಚಂದ ಕಾಣಿಸ್ತೈತೆ.
ಹಾಂ, ಬಿಡು, ಚೆನ್ನಾಗಿ ಕಾಣಿಸ್ತೈತೆ.
ನಿನ್ನೆ ಕಲರ್.
ಇನ್ನು ಕಮಲ ಹೂ ಪುಟ್ಟು ತಂದಿದ್ರು, ಅದರಲ್ಲಿ ಬೇರೆ ಒಂದು ಮುರಿದು ಹೋಗಿತ್ತಲ್ವ, ಅದಕ್ಕೋಸ್ಕರ ಸಂತು ಹೊರಗೋಗಿದ್ರು. ಇನ್ನೊಂದನ್ನು ತರೋದಕ್ಕೆ ಹೇಳಿದ್ದೆ, ಬಟ್ ಮರ್ತು ಬಂದುಬಿಟ್ಟಿದ್ರು. ಅಯ್ಯೋ ಹೇಳೋದಲ್ವ ಅಂತ ಅವರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇರೋ ಕಮಲ ಹೂವನ್ನ ಇಡೋಣ ನೋಡೋಣ ಮಧ್ಯಾಹ್ನ ತರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅದನ್ನೇ ಇಡೋಣ ಅಂತ ಹೇಳ್ಬಿಟ್ಟು ಅದನ್ನೇ ಇಟ್ಟಿದ್ದೆ. ಇನ್ನು ಸಾನೂ ಕೂಡ ಎಲ್ಲ ದೀಪಗಳಿಗೂ ಆಯಿಲ್ ಹಾಕಿ ಅವಳು ಕೂಡ ರೆಡಿ ಮಾಡ್ತಾಯಿದ್ಲು. ಇನ್ನು ಎಲ್ಲದನ್ನು ಜೋಡಿಸಿದ್ದಾಯಿತು. ಇನ್ನು ಪೂಜೆ ಮಾಡಿ ಮುಗಿಸ್ಬೇಕು ಇವಾಗ.
ನಾನು ಕೂಡ ರೆಡಿಯಾಗಿದ್ದಾಯಿತು. ಟೈಮು ಇನ್ನೇನು ಹತ್ತು ಗಂಟೆ ಆಯ್ತಾ ಬಂತು. ಇವಾಗ ಪೂಜೆಗೆಲ್ಲ ಅಲಂಕಾರ ರೆಡಿಯಾಗಿದ್ದಾಗಿದೆ, ನೈವೇದ್ಯನೂ ಇಟ್ಟಿದ್ದಾಗಿದೆ. ಸಾನು ಕನು ಇಬ್ಬರು ಇನ್ನೂ ರೆಡಿ ಆಗ್ತಾನೆ ಇದ್ದಾರೆ. ಸಾನು ಕನು ಏನು ಮಾಡ್ತಾ ಇದ್ದೀರಾ ಇಲ್ಲಿ? ಸಂತು ರೆಡಿಯಾಗಿ ಆಲ್ರೆಡಿ ಕೂತಿದ್ದಾರೆ. ಏನ್ರವ ಇಲ್ಲಿ ನಮ್ಮ ಸಾನುದು ರೆಡಿಯಾಗಿದ್ದಾಗಿದೆ. ಕನುಷಿ ಇನ್ನ ಓಡಾಡ್ತಾವಳಿದ್ರು ಮುಂದೆ. ಬಾ ಬೇಗ. ಇವಾಗ ದೀಪ ಹಚ್ಬಿಡ್ತೀನಿ ಫಸ್ಟಿಗೆ. ನಾನು ಹಳೇ ಸೀರೆ ಇದು, ನನ್ನ ಮದುವೆ ಸೀರೆ ಉಟ್ಕೊಂಡಿದ್ದೀನಿ. ಬ್ಲೌಸ್ ಅಂತೂ ಆಗಲ್ಲ, ಅದಕ್ಕೆ ನೋಡಿ ನೋಡಿ ಅವಳಂತೆ ನೋಡಿ.
ಲಿಪ್ಸ್ಟಿಕ್ ನೋಡೋಕೆ ಬೆಳ್ಕೊ ಬಂದಾಳೆ.
ಅದೊಂದು ಚೆನ್ನಾಗಿ ಬಳ್ಕಂತಾಳೆ, ಏನು ರೆಡಿ ಆಗದೆ ಇದ್ರು ಪರವಾಗಿಲ್ಲ. ತಲೆ ಒರ್ಸು ಫಸ್ಟು.
ಮುಸ್ಲಿಂ.
ಮುಸ್ಲಿಮೇನು ಮುಸ್ಲಿಂ ಒಳಗೆ ಆಡೋದು. ಏಯ್ ಬಲಿ ಎಷ್ಟು ಚೆನ್ನಾಗಿ ಲಿಪ್ಸ್ಟಿಕ್ ಹಾಕವಳೆ ಇಲ್ಲಿ, ಮಾರಮ್ಮನ್ ಥರ ಹಾಕ ಬಂದವಳೆ.
ಏಯ್ ನೀಟಾಗಿ ಹಾಕೋ.
ಇವಾಗ ದೀಪ ಹಚ್ಬಿಡೋಣ, ದೀಪ ಹಚ್ತೀನಿ ಇವಾಗ.
ಫಸ್ಟಿಗೆ ಯಾವುದೇ ಪೂಜೆ ಮಾಡೋದಕ್ಕೂ ಮುಂಚೆ ಮನೆ ದೇವ್ರ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಅದಾದ ನಂತರ ಲಕ್ಷ್ಮಿಗೆ ದೀಪ ಹಚ್ಚುವಂಥದ್ದು. ಅಂದರೆ ಅದೇ ಏಕಾರತಿ ಅಂದರೆ ಏನು ಇಟ್ಕೊಂಡಿದ್ದೀನಿ ಅದರಲ್ಲೇ ದೇವ್ರ ಮನೆ ದೀಪನೂ ಹಚ್ಚಿ ಹಾಗೆ ಲಕ್ಷ್ಮೀ ದೀಪನೂ ಕೂಡ ಹಚ್ತೀನಿ. ನಾನು ಫಸ್ಟಿಗೆ ದೀಪ ಹಚ್ಚಿದಾದ ನಂತರ ಪಂಚಾಮೃತ ಅಭಿಷೇಕನ ಮಾಡ್ತೀನಿ ಲಕ್ಷ್ಮಿಗೆ ಮತ್ತು ವಿಘ್ನೇಶ್ವರನಿಗೆ. ಅದಾದ ನಂತರ ಒಂದ್ಸರಿ ಆರತಿ ಮಾಡಿ ಗಂಧದ ಕಡ್ಡಿನ ಬೆಳಗಿ ಕುಂಕುಮಾರ್ಚನೆ ಮಾಡೋದಕ್ಕೆ ಅಂತ ಕೂರ್ತೀನಿ. ಕುಂಕುಮಾರ್ಚನೆ ಅಷ್ಟೋತ್ರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ ಮುಗಿಸಿ ಅದಾದಮೇಲೆ ಕರ್ಪೂರ ಹಚ್ಚಿ ಪೂಜೆ ಮಾಡಿ ಒಂದ್ಸರಿ ಎಲ್ಲರೂ ಮಂಗಳಾರತಿನ ತಗೊತೀವಿ. ಇಷ್ಟು ನಾನು ಮಾಡುವಂಥ ಲಕ್ಷ್ಮೀ ಪೂಜೆ. ಇನ್ನು ಲಕ್ಷ್ಮೀ ಪೂಜೆನ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದು ಯಾವುದೂ ಕೂಡ ಇಲ್ಲ. ನಾವು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ನಮ್ಮ ಇಷ್ಟಾನುಸಾರ ನಮ್ಮ ಶಕ್ತಿ ಅನುಸಾರ ನಾವು ಪೂಜೆನ ಮಾಡ್ಬೋದಾಗಿರುತ್ತೆ. ಯಾವುದೇ ತಪ್ಪಾದ್ರೂ ಕೂಡ ಅದಕ್ಕೆ ಕೊರಗ್ತಾ ಕೂರಬಾರ್ದು ಅಮ್ಮನವ್ರ ಮುಂದೆ. ತಪ್ಪಾಗಿರೋದನ್ನು ಮುಂದೆ ಸರಿ ಮಾಡ್ಕೊಂಡು ಮಾಡ್ತೀವಿ ಅಂತ ಖುಷಿ ಖುಷಿಯಿಂದ ನಗ್ನಗ್ತಾ ಅಮ್ಮನವ್ರ ಪೂಜೆ ಮಾಡಿದ್ರೆ ಅವ್ರು ಒಲ್ದೇ ಒಲಿತಾರೆ ಅನ್ನೋದಂತೂ ನಿಜವಾದ ಮಾತು. ಎಲ್ಲರೂ ಹೇಳೋದು ಹಾಗೇನೆ, ನಾವು ಏನನ್ನೂ ಇಲ್ಲದೇ ಇರೋ ಅಂಥದ್ದನ್ನು ತಂದು ಮಾಡಬೇಕು ಅಂತ ದೇವ್ರು ಕೇಳೋದಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಏನಿರುತ್ತೆ ಅದರಲ್ಲಿ ಮಾಡ್ಬೋದು ಅಂತ ಹೇಳ್ತಾರೆ. ಹಾಗೇನೆ ನಮ್ಗೆ ಏನಾಗುತ್ತೆ ಅದನ್ನು ಮಾಡಿ, ಅದು ತಪ್ಪಾಗಿದ್ರೆ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊಂಡು ಮಾಡಿ. ಅದನ್ನು ತಿಳ್ಕೊಂಡಿದ್ದನ್ನು ನೀವು ನೆಕ್ಸ್ಟ್ ಟೈಮ್ ಮಾಡಲೇಬೇಕು ಅನ್ನೋದು ಏನಿಲ್ಲ. ನಿಮ್ಮ ಕೈಲಿ ಅದು ಆಗುತ್ತಾ ಅದನ್ನು ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಇಲ್ಲದೇ ಇರೋದನ್ನು ನಾವು ಕಷ್ಟಪಟ್ಟು ಮಾಡಿದ್ರೂ ಕೂಡ ಅದು ಅಮ್ಮನವ್ರಿಗೆ ಸಲ್ಲದಿಲ್ವಂತೆ. ನಾವು ಮನಸ್ಸಿಟ್ಟು ಖುಷಿಯಿಂದ ಪೂಜೆ ಮಾಡಿದ್ರೆ ಸಾಕು. ಬೇ ಮೇಯ್ನ್ ಬೇಕಾಗಿರೋದು ಪೂಜೆಗೆ ಶ್ರದ್ಧೆ, ಭಕ್ತಿ, ಹಾಗೆ ಮಡಿ ಇಷ್ಟಿದ್ರೆ ಅಮ್ಮನವರು ನಮ್ಗೆ ಒಲ್ದೇ ಒಲಿತಾರೆ. ಅದಕ್ಕೋಸ್ಕರ ಯಾರೇ ಯಾವುದೇ ತಪ್ಪಾದರೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ವರ್ಷ ತಿಳ್ಕೊಂಡು ಮತ್ತೆ ಮಾಡಿ. ನಾನು ಪ್ರತಿ ವರ್ಷವೂ ಹೀಗೆ ಹಬ್ಬ ಮಾಡ್ತಾ ಬಂದಿದ್ದೀನಿ, ನನಗೆ ದೇವರು ಒಳ್ಳೆಯದೇ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡು ಇದ್ದೀನಿ. ನೀವು ಕೂಡ ಯಾರೆಲ್ಲ ಇದು ಸರಿ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾವು ಲಕ್ಷ್ಮೀ ಅಮ್ಮನವ್ರ ಪೂಜೆ ಮಾಡಿ ಮುಗಿಸಿದ್ದಾಯಿತು. ಎಲ್ಲರೂ ಕೂಡ ಪಂಚಾಮೃತ ಅಭಿಷೇಕ ಮಾಡಿದ್ದನ್ನು ಪ್ರಸಾದವಾಗಿ ತೊಗೊಂಡು ತಿಂದ್ವಿ.
ಬ್ರೇಕ್ಫಾಸ್ಟ್ ರೆಡಿಯಾಗಿದ್ದಾಯಿತು. ಅಂದರೆ ರೆಡಿಯಾಗಿದ್ದು ಅಂದರೆ ಪುಳಿಯೋಗರೆ ಗೊಜ್ಜು, ರೈಸು ಜಾಸ್ತಿನೇ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ, ಅದು ಕೂಡ ರೆಡಿಯಾಗಿದೆ.
ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತೆ.
ಸಿಕ್ಕಾಪಟ್ಟೆ ಹಸಿಯುತ್ತೆ ಸಂತಗೆ, ಇಂಥ ಟೈಮಲ್ಲೆಲ್ಲ ಜಾಸ್ತಿ ಹಸಿಯುತ್ತೆ. ಓ ಕರ್ಜಿಕಾಯಿನೂ ಕೇಳಿದ್ರು. ನಿನ್ಗೆ ಬೇಕಾ ಸಾನು?
ಹ್ಞೂ, ಆಬ್ವಿಯಸ್ಲಿ.
ಹುಸಿ ಎಲ್ಲ ಹಾಕೋಕ್ಕಾಗಲ್ಲ, ಹಾಕಿದ್ರು ಒಂದೇ ಹಾಕೋಕ್ಕಾಗೋದು.
ಅದು ನನ್ಗ.
ಬೇಡವಾ ನಿಂಗೆ?
ಹ್ಞೂ,
ಒಳ್ಳೇದಾಗಲಿ.
ಯಾಕೆ?
ಭಾರಿ ಒಳ್ಳೆ ಬುದ್ಧಿ ಕೊಟ್ಟವ್ರು ದೇವ್ರು, ಸುಮ್ಮನೆ ಒಂದು ಒಳ್ಳೆ ಬುದ್ಧಿ ಐತಂತ.
ಸಿನಿಮಾ ಚೆನ್ನಾಗಿದೆ.
ಅಪ್ಪನ್ನೇ ಮೀರಿಸ್ಲಿ, ಅಪ್ಪನ ಮೀರಿಸ್ಬಿಡ್ಲಿ, ಅಪ್ಪನ ಗೆಲ್ಲಕ್ಕೆ ಬಿಟ್ಬಿಡ್ತಾವಳೆ.
ಅದೇನೆ ನಡಿ ನೀವೆಲ್ಲ ಕುತ್ಕೊಂಡು. ಇವಾಗ ಪೂಜೆ ಎಲ್ಲ ಮುಗಿಸಿದ್ದು ಆಯಿತು, ಜೊತೆಗೆ ಅಡುಗೆನೂ ಕೂಡ ಮಾಡಿ ಮುಗಿಸಿದ್ದಾಯಿತು. ರೈಸ್ ಇಟ್ಟಿದ್ದೀನಿ ಇಲ್ಲಿ, ಜೊತೆಗೆ ಪಲ್ಯ, ಸಾಂಬಾರು, ಅನ್ನ ಎಲ್ಲದನ್ನು ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ. ಬಟ್ ಆದರೆ ಇವಾಗ ತೋರ್ಸೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡೆ, ಅಂದರೆ ಸೀರೆನಲ್ಲಿ ಅಡುಗೆ ಮಾಡೋದಕ್ಕಾಗಲ್ಲ. ಸಂತು ಆಡ್ಕೊಂತವ್ರೆ ಬೆಳಗ್ಗೆಯಿಂದಲೂ ಸಂತಕ್ಕೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಒಳ್ಳೆ ನನ್ನ ರೇಗ್ಸೋದ್ರಲ್ಲೇ ದಿನ ಕಳೀತಾವ್ರೆ. ನನಗೂ ಸಾನುಗೂ ನಕ್ಕು ನಕ್ಕು ಸಾಕಾಗೈತೆ, ಅಷ್ಟು ರೇಗಿಸ್ತವ್ರೆ ನಮ್ಮಿಬ್ರು. ಇವಾಗ ಅದೇನೇ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ವೀಡಿಯೋನೂ ಕೂಡ ಮಾಡಲಿಲ್ಲ. ಡ್ರೆಸ್ ಚೇಂಜ್ ಮಾಡ್ಕೊಂಡೆ ಅಂದರೆ ಸೀರೆನಲ್ಲೂ ಮಾಡೋದಕ್ಕಾಗಲ್ಲ, ಎಣ್ಣೆ ಜಿಡ್ಡಾಗುತ್ತೆ. ಅದ್ರ ಜೊತೆಗೆ ಡ್ರೆಸ್ಸು ಕೂಡ ಬೆಳಗ್ಗೆನೇ ಏನು ಮಾಡಿದ್ದೀನಿ ಅಂದರೆ ಈ ಡ್ರೆಸ್ಗೆ ಎಲ್ಲದನ್ನು ಹಿಂಗೆ ಕೈನ ಒರೆಸ್ಕೊಂಡು ಒರೆಸ್ಕೊಂಡು ಅರಿಶಿನ ಎಲ್ಲ ಮಾಡಾಕ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಅಡುಗೆ ಆಗೋ ಗಂಟ ಬೇಡ ಅಂತ ಹೇಳ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿದ್ದೆ. ಇವಾಗ ಹಾಕ್ಕೊತೀನಿ. ಫಸ್ಟು ಮುಖ ತೊಳ್ಕೊಂಡು ಬಂದುಬಿಡ್ತೀನಿ. ಮುಖ ತೊಳ್ಕೊಂಡು ಬಂದು ಡ್ರೆಸ್ ಹಾಕ್ಕೊಂಡು ಏನೋ ಅಡುಗೆ ಪ್ರಿಪೇರ್ ಮಾಡ್ತೀನಿ. ಅಂದರೆ ಹೋಳಿಗೆ ಒಂದು ಮಾಡಬೇಕು, ಎಲ್ಲ ಅಡುಗೆನೂ ಆಯಿತು, ಏನು ಮಾಡಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಬಟ್ ಆದರೆ ಇವಾಗ ಸ್ವಲ್ಪ ಹೊತ್ತು ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ, ಅದಾದಮೇಲೆ ತೋರಿಸ್ತೀನಿ.
ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇನ್ನು ಅದಾದಮೇಲೆ ಹೋಳಿಗೆ ತಟ್ಟೋಣ ಅಂತ ಹೇಳಿ ಹೋಳಿಗೆ ತಟ್ತಾಯಿದ್ದೆ. ಇನ್ನು ಸಂತು ಅದನ್ನು ಬೇಯಿಸ್ತಾಯಿದ್ರು. ಅಂದರೆ ಸಾನು ಬೇಯಿಸ್ತಾಯಿದ್ಲು ಫಸ್ಟಿಗೆ, ಅದಾದ ನಂತರ ಸಂತು ಬಂದು ನಾನು ಬೇಯಿಸ್ತೀನಿ ಅಂತ ಹೇಳಿ ಬೇಯಿಸೋದಕ್ಕೆ ಅಂತ ಹೇಳಿ ನಿಂತ್ಕೊಂಡ್ರು ಅವರೇನೆ. ಇನ್ನು ಚಾರ್ಜರ್ ಕೇಳಿದೆ, ಅದನ್ನು ತರೋದಕ್ಕೋದ್ರು. ಆ ಟೈಮಲ್ಲಿ ಬಂದು ಸಾನು ಬೇಯಿಸ್ಕೊಳ್ತಾಯಿದ್ಲು. ಸಾನು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾಯಿದ್ಲು ಮಾತ್ರ ಕೆಲಸದಲ್ಲಿ. ಟೈಮ್ ಆಲ್ರೆಡಿ ಒಂದೂವರೆ ಆಗಿಬಿಟ್ಟಿದೆ ಇವಾಗ, ಅದಕ್ಕೋಸ್ಕರ ಬೇಗ ಬೇಗ ಆಗಲಿ ಅಂತ ಹೇಳಿ ಬೇಗ ಬೇಗ ಮಾಡ್ತಾಯಿದ್ದೆ. ಇನ್ನು ರೈಸು ಕೂಡ ರೆಡಿಯಾಗಿತ್ತು. ಹೋಳಿಗೆಗೂ ಕೂಡ ಎರಡು ತವಾನ ಇಟ್ಟಿದ್ದೀನಿ ನಾನು, ತಟ್ಟಿ ಹಾಕ್ಕೊಡ್ತೀನಿ ಬೇಗ ಬೇಗ. ನೀವು ಎರಡನ್ನೂ ಬೇಯಿಸ್ಕೊಳ್ಳಿ ಅಂದರೆ ಒಬ್ಬರೇ ಬೇಯಿಸೋದಾದರೆ ಒಂದು ತವಾದಲ್ಲಿ ಬೇಯಿಸೋದಕ್ಕೇ ಕಷ್ಟ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಎರಡು ತವ ಇಟ್ಟು ಬೇಯಿಸ್ದೆ. ಇನ್ನು ಇಷ್ಟು ಅರ್ಜೆಂಟಲ್ಲಿ ಅಡುಗೆ ಮಾಡಿದ್ದು ಬಂದು ನಾನು ಇಲ್ಲಿ ಬಂದಿದ್ದಾರೆ ನೋಡಿ, ಸಂತು ಫ್ರೆಂಡ್ಸ್ ಬಂದಿರೋದು. ಸಂತು ಸ್ಟೇಷನಲ್ಲಿ ವರ್ಕ್ ಮಾಡೋ ಅಂತ ಒಂದು ಅಂದರೆ ಪಾರ್ಟಿ ಏನು ಪಾರ್ಟಲ್ಲಿ ವರ್ಕ್ ಮಾಡ್ತಾರವರು, ಅವರ ಇದರಲ್ಲಿ ಗ್ಯಾಂಗಲ್ಲಿ ಆರು ಜನ ಇದ್ದಾರೆ. ಅದಕ್ಕೋಸ್ಕರ ನನ್ನ ಗ್ರೂಪ್ನ ನಾನು ಕರಿತೀನಿ ಊಟಕ್ಕೆ ಅಂತ ಹೇಳಿದರು ಸಂತು. ಸರಿ ಆಯಿತು ಕರೀರಿ ಅಂತ ಹೇಳಿದೆ. ಹಾಗಾಗಿ ಅವರು ಊಟಕ್ಕೆ ಬಂದಿದ್ದರು. ಸಂತು ಅವರಿಗೆ ಒಂದು ಗಂಟೆಗೆಲ್ಲ ಹೇಳಿಬಿಟ್ಟಿದ್ದಾರೆ. ನೋಡಿದ್ರೆ ನನಗೆ ಎಷ್ಟೊತ್ತಿಗೆ ಅಡುಗೆ ಮಾಡಲಿ ಅಂದರೆ ಎರಡು ಗಂಟೆಗೆ ಬರ್ತಾರೆ ಅಡುಗೆ ಮಾಡು ಅಂದರು. ನಾನು ಆರಾಮಾಗಿ ಕೂತ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಸುಮ್ಮನಾಗ್ಬಿಟ್ಟೆ. ಅದಾದಮೇಲೆ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಬಂದೆ. ಲೇಟಾಗೋಯ್ತು. ಅವ್ರು ಬಂದು ಪಾಪ ಮುಕ್ಕಾಲು ಅವರಿಂದ ಕಾಯ್ತಾ ಕೂತಿದ್ರು. ನನಗೆ ಬೇಜಾರು ಅನಿಸ್ತಿತ್ತು. ನನಗೆ ಯಾರಾದರೂ ಮನೆಗೆ ಬಂದರೆ ಆ ಥರ ಕಾಯಿಸ್ತಾ ಕೂತ್ಕೊಳ್ಳೋದು ಬೇಜಾರು. ಅಂದರೆ ನಾರ್ಮಲಾಗಿ ನನಗೇ ಅಡುಗೆ ಮಾಡಿಬಿಟ್ಟು ಕೂತ್ಬಿಡ್ಬೇಕು ಯಾರಾದರೂ ಬರೋದಕ್ಕೂ ಮುಂಚೆ, ಅದು ನಾರ್ಮಲ್ ಅಭ್ಯಾಸ ಅಲ್ವಾ ನನಗೆ. ಬಟ್ ಆದರೆ ಅವರು ಬಂದು ಊಟಕ್ಕಾಗಿ ಕಾಯ್ತಾ ಕೂತಿದ್ದು ಇನ್ನೂ ಬೇಜಾರು ಅನಿಸ್ತಿತ್ತು ನನಗೆ. ಕೈ ಕಾಲು ಆಡ್ಸೋದಕ್ಕೇ ಕಷ್ಟ ಅನಿಸ್ತಿತ್ತು, ಹಂಗೆ ಬೇಜಾರು ಅನಿಸ್ತಿತ್ತು. ಸರಿ ಆಯಿತು ಅಂತ ಹೇಳಿಬಿಟ್ಟು ಅದಕ್ಕೇ ಸಂತೂನು ಕೂಡ ಇಡ್ಸ್ಕೊಂಡು ಹೋಳಿಗೆ ಎಲ್ಲದನ್ನು ತಟ್ಟು ಮುಗಿಸ್ದೆ. ಅವ್ರಿಗೆ ಅದನ್ನೇ ಹೇಳ್ತಾಯಿದ್ದೆ, ನಿಮ್ಮ ಸಂತೋಷ್ ಅವ್ರು ಮಾಡಿರೋ ಹೋಳಿಗೆ ಯಾರೂ ಮಿಸ್ ಮಾಡಬೇಡಿ ತಿನ್ನಿ ಅಂತ ಹೇಳಿ ರೇಗಿಸ್ತಾ ಇದ್ದೆ ನಾನು ಕೂಡ. ಆಮೇಲೆ ಸಂತು ಏನು ಮಾಡಿದರು ಅಂದರೆ ಹೋಳಿಗೆನ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟಿದ್ರು, ಬಿಸಿ ಹೋಳಿಗೆಗಳನ್ನ. ಅದು ಸ್ವಲ್ಪ ಅಂಟ್ಕೊಂಡ್ಬಿಟ್ಟಿತ್ತು. ಅದು ನಾನು ಹೇಳಿದೆ, ನಾನು ಹಾಗೆ ಹಾಕ್ಬೇಡಿ ಕಣ್ರಿ ಅಂಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಹೆಂಗೆ ಬರ್ತಾಯಿದ್ದಾರೆ. ನಾನು ಹೇಳ್ತಾಯಿದ್ದೆ, ನಾನು ಚಿಕ್ಕ ವಯಸ್ಸಿಂದ ಮಾಡಿದ್ದೀನಿ, ನನಗೆ ಗೊತ್ತಿಲ್ವಾ ಮಾಡಲೇ ಅಂತ ಅಂದಿದ್ರು. ಆ ಮಾತಂದೆ, ಅದಕ್ಕೆ ಸುಮ್ಮನೆ ಬಂದುಬಿಟ್ರು ಸಂತು. ಇನ್ನೆಲ್ಲರೂ ಆಡ್ಕೊಂಡು ನಗ್ತಾಯಿದ್ರು ಅದನ್ನೇ ಕೂಡ. ಇನ್ನು ಸಂತು ನಾನು ಇಬ್ಬರು ಸೇರಿ ಊಟ ಬಡಿಸ್ತಾಯಿದ್ವಿ. ನಾನು ಒಬ್ಬಳೇ ಬಡಿಸ್ತೀನಿ ಅಂದಿದ್ರೆ ನನ್ನ ಕೈಲಿ ಆಗ್ತಾನೆ ಇರಲಿಲ್ಲ ಅನಿಸುತ್ತೆ. ಬೆಳಗ್ಗೆಯಿಂದನೂ ಕೆಲಸ ಮಾಡಿ ಹಾಗೆಯೇ ನಿಂತು ಅಡುಗೆ ಎಲ್ಲ ಮಾಡಿದ್ದೀನಿ, ಎಲ್ಲ ಒಬ್ಬಳೇ ಓಡಾಡೋದಕ್ಕೆ ಆಗ್ತಾಯಿರಲಿಲ್ಲ. ಅದಕ್ಕೆ ಸಂತುನು ಕೂಡ ಊಟನ ಬಡಿಸ್ತಾಯಿದ್ರು. ಸಂತು ಇವತ್ತು ಫುಲ್ ಖುಷಿಯಾಗಿದ್ರು. ನಾನು ಹೇಳಿಲ್ವಾ ಬೆಳಗ್ಗೆಯಿಂದ ಫುಲ್ಲು ಒಂಥರ ಹೆಂಗೆಂಗೋ ಆಡ್ತಾಯಿದ್ದಾರೆ ಸಂತು ಅಂತ. ಏಕೆಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅನ್ನೋದಿತ್ತಲ್ಲ ಮನೆಗೆ, ಅದಕ್ಕೋಸ್ಕರ ಹಂಗೆ ಆಡ್ತಿದ್ರು. ಅದೇ ಖುಷಿನಲ್ಲಿ ಎಲ್ರಿಗೂ ಅವರು ಕೂಡ ಊಟ ಬಡಿಸ್ಕೊಡೋದಕ್ಕೆ ಅಂತ ಬಡಿಸ್ಕೊಟ್ರು.
ಏನು ಮಳೆ ಬತ್ತೈತಾ? ಹಾಯ್, ಸರ್ಪ್ರೈಸ್ ಆಗಿ ವಿಸಿಟು ನಮ್ಮ ದರ್ಶಿದು ಇವತ್ತು. ಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಬಂದಂಗೆ ಬಂದ್ಬಿಟ್ಟಲ್ಲೇ.
ಕೈಗಳು ತೊಳ್ಕೊ ಆಯ್ತು. ಓ, ನನಗೇನು ಕುಂಕುಮ ಹಿಂಗಿಟ್ಟವ್ರೆ. ಸಂತು ಫ್ರೆಂಡ್ಸ್ಗೆ ಅರ್ಶಿನ ಕುಂಕುಮ ಕೊಟ್ಟೆ, ಅವ್ರು ಇಟ್ಟಿರೋ ಕುಂಕುಮ ನಾನು ನೋಡ್ಕೊಂಡೇ ಇಲ್ಲ. ನಮ್ಮ ದರ್ಶಿ ಸರ್ಪ್ರೈಸ್ ಆಗಿ ಬಂದವಳೆ ಲಕ್ಷ್ಮಿ ಹಬ್ಬದ ದಿನ.
ಬಂದವ ಎಲ್ಲ ನಿಮ್ಮ ಮನೆಯವರೆಲ್ಲ ನಿಮ್ಮ
ಏನೇ ದರ್ಶಿ ಹೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟಿದ್ಯಾ?
ಅಂದವೇ ಹೋಗ್ತಿದ್ನಲ್ಲ ಸರ್ಪ್ರೈಸ್ ಕೊಡೋಣ ಅಂತ.
ಮನೆಯವರೆಲ್ಲ ಅಲ್ಲ,
ಎಲ್ಲಿ
ಹಾಂ, ಅವ್ರು ಈವ್ನಿಂಗ್ ಬರ್ತಾರೆ.
ನಿಮ್ಮ ಮನೆಯವ್ರು ಇದ್ರ? ಹಾಂ, ಊರಿಂದಾನೇ ಬಂದಿಲ್ವಾ?
ನೀನು ಸಪ್ರೇಟ್ ಬಂದ?
ಹಾಂ, ಹ್ಞೂ, ಕೆಲಸ ಮುಗಿಸ್ಕೊಂಡು.
ಊರಿಂದ ಬರ್ತಾ ಇದ್ದಾರ ಈವ್ನಿಂಗ್.
ಹ್ಞೂ ದರ್ಶಿನೂ ಕೂಡ ಹೊರಟ್ಲು ಆಲ್ರೆಡಿ. ಅವಳು ಪ್ರಿಯನ ಮನೆಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಅವ್ರ ಮನೆಯಲ್ಲೂ ಹಬ್ಬ ಆಯ್ತಲ್ವ, ಹಾಗಾಗಿ ಅಲ್ಲಿಗೆ ಹೋಗಿ ಹಾಗೆ ಅವ್ರ ಹಸ್ಬೆಂಡ್ ಅಕ್ಕನ ಮನೆಗೆ ಹೋಗೋಣ ಅಂತ ಹೇಳಿ ಬಂದಿರೋ ಅಂಥದ್ದು ದರ್ಶಿ. ಹಾಗಾಗಿ ಊಟ ಮಾಡ್ಕೊಂಡು ಹೊರಟ್ಲು. ಏನೂ ತಿಂದಿಲ್ಲ, ರಸಮು ಮತ್ತು ಪಲ್ಯ ಅದಷ್ಟೇ ತಿನ್ಕೊಂಡು ಹೋಗಿದ್ದು. ಹೋಳಿಗೆ ಕೊಡ್ತೀನಿ ಅಂದೆ, ಬೇಡ ಸ್ವಲ್ಪ ಹಿಟ್ಟು ಕೊಡು ತಿಂತೀನಿ ಅಂತ ಹೇಳ್ಬಿಟ್ಟು ಹೋಳಿಗೆ ಹಿಟ್ಟನ್ನ ತಿನ್ಕೊಂಡು ಹೊರಟ್ಲು. ಇನ್ನು ಕಿಚನ್ ಅವಸ್ಥೆ ನೋಡೋಕ್ಕಾಗ್ತಾಯಿಲ್ಲ. ಇವಾಗ ಕ್ಲೀನ್ ಮಾಡಿ ಮನೆ ಕ್ಲೀನ್ ಮಾಡ್ಕೊಂಡು ಒಂದ್ಸರಿ ನಾನು ದೇವ್ರ ಪೂಜೆ ಸ್ಟಾರ್ಟ್ ಮಾಡಬೇಕು. ನೋಡಿ ಕಿಚನ್ ಹಿಂಗಾಗಿದೆ ಅಂದರೆ ಫುಲ್ ಗಲೀಜಾಗೋಗಿದೆ. ಇವಾಗ ಎಲ್ಲದನ್ನು ಕ್ಲೀನ್ ಮಾಡಬೇಕು, ಇಲ್ಲೆಲ್ಲ ತೆಗೆದು ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ಇಷ್ಟು ಪಾತ್ರೆ ಇದೆ, ಇಷ್ಟು ಪಾತ್ರೆನ ಇವಾಗ ವಾಶ್ ಮಾಡಿಡಬೇಕು. ಹೋಳಿಗೆ ಎಲ್ಲ ಅದನ್ನು ಬೇಯಿಸಿ ಬಿಸಿ ಆರೋದಕ್ಕೆ ಅಂತ ಇಟ್ಟಿದ್ದೀನಿ. ಏನೇನು ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಅಂದೆ, ತೋರಿಸೇ ಇಲ್ಲ. ಊಟನೇ ಮಾಡಿ ಮುಗಿಸ್ಬಿಟ್ವಿ ಎಲ್ರೂ, ಆದರೂ ಏನು ಮಾಡಿದೆ ಅನ್ನೋದೇ ತೋರಿಸಿಲ್ಲ. ಈಗ ಇರೋದನ್ನೇ ತೋರಿಸ್ತೀನಿ. ಇದೆ ಎಲ್ಲ ಇದೆ, ಮಾಡಿರೋದೆಲ್ಲ ಇದೆ. ಹಪ್ಪಳ ಒಂದು ಖಾಲಿ ಆಗ್ತಿದೆ, ಹಾಕ್ಕೊಳ್ತಾ ಇದ್ದೀನಿ. ಆ ರೀತಿ ಅಲ್ಲಿ ಬಿಸಿ ಬಾಣಲಿ ಎಣ್ಣೆ ಕಾಯಿಸ್ಕೊಂಡು ಹಾಕೊಳ್ಬೋದಲ್ಲ ಅಂತ ಹೇಳಿ ಅದೊಂದು ಖಾಲಿ ಮಾಡ್ಕೊಂಡು ಹಾಕೊಳ್ಳೋಣ ಅಂತ ಕಮ್ಮಿನೇ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇವಾಗ ಅದನ್ನು ಕ್ಲೀನ್ ಮಾಡಿ ರೆಡಿ ಆಗೋದ್ರೊಳಗೆ ಸಂಜೆ ಆಗೇ ಬಿಡುತ್ತೆ. ಸಂಜೆ ದೀಪ ಹಚ್ಚಿ ಎಲ್ರ ಮನೆಗೂ ಹೋಗಿ ಮುಗಿಯೋದ್ರೊಳಗೆ ನಿಜಕ್ಕೂ ಇಪ್ಪತ್ನಾಲ್ಕು ಗಂಟೆ ಟೈಮ್ ಸಾಕಾಗ್ತಾ ಇಲ್ಲ ಅನಿಸ್ತಿದೆ. ಇವತ್ತು ಇವತ್ತಿಂದ ಅಲ್ಲ, ಆಲ್ರೆಡಿ ಮೂರ್ನಾಲ್ಕು ದಿವಸದಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕಮ್ಮಿ ಅನಿಸ್ತಿದೆ ದಿನಕ್ಕೆ. ಇನ್ನು ಸ್ವಲ್ಪ ಜಾಸ್ತಿ ಟೈಮ್ ಬೇಕಿತ್ತು ಅನ್ನೋ ಥರ ಆಗ್ಬಿಟ್ಟೈತೆ. ಕೆಲಸಗಳು ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಓಕೆ, ಇನ್ನು ಮಾತಾಡ್ತಾ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ. ಏನೇನು ಮಾಡಿದ್ದೀನಿ ಅನ್ನೋದನ್ನು ಫಸ್ಟಿಗೆ ತೋರಿಸ್ಬಿಡ್ತೀನಿ ಬನ್ನಿಗೆ. ಅದ್ರ ಜೊತೆಗೆ ಹೋಳಿಗೆ ಸಾಂಬಾರು. ಇನ್ನು ಇಲ್ಲಿ ಆ್ಯಸ್ ಯೂಶ್ವಲ್ ಕಾಳುಗೊಜ್ಜು ನಮ್ಮನೆ ಮಿಸ್ಸೇ ಇರಲ್ಲ ಯಾವ ಹಬ್ಬದಲ್ಲೂ ಕೂಡ. ಜೊತೆಗೆ ಹೆಸರು ಬೇಳೆ, ಇನ್ನು ಇದು ಎಲೆಕೋಸು ಪಲ್ಯ, ಜೊತೆಗೆ ರಸಮು, ಜೊತೆಗೆ ಹಾಕಿದರೆ ಹಪ್ಪಳ, ಹಪ್ಪಳ ಹಾಕಿದ್ರೆ ಹಪ್ಪಳ. ಬಟ್ ಇಷ್ಟು ಹಾಕಿದ್ದೀನಿ, ಇನ್ನು ಒಂದಷ್ಟು ಹಾಕೋಬೇಕು ಬೇಕಾದಾಗ. ಇನ್ನಿಲ್ಲಿ ಅದೇನೋ ಬೆಳಗ್ಗೆ ಮಾಡಿದ ಪುಳಿಯೋಗರೆ ಮತ್ತು ಗೋಧಿ ನುಚ್ಚಿನ ಪಾಯಸ, ಇದಿಷ್ಟು ಇರೋ ಅಂಥದ್ದು. ಇಷ್ಟು ಅಡುಗೆನ ಮಾಡಿದೆ. ಬಜ್ಜಿ ಹಾಕಬೇಕು ಅಂತನೂ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಟೈಮ್ ಸಾಕಾಗಲಿಲ್ಲ. ಸಂತು ಅವ್ರ ಫ್ರೆಂಡ್ಸ್ನ ಎರಡು ಗಂಟೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅವರು ಒಂದು ಕಾಲ್ಗೆ ಬಂದಿದ್ರು. ನಾನು ಏನು ಮಾಡಲಿ, ಅರ್ಜೆ ಅರ್ಜೆಂಟಲ್ಲಿ ಹಿಂಗೆ ಕೆಲಸ ಮಾಡಲಿ? ಸಂತುನ ಅದಕ್ಕೆ ಕೇಳಿದ್ರೆ ಏನಿಲ್ಲ ಮಾಡು ಏನಿಲ್ಲ ಮಾಡು ಅಂತಾರೆ. ನನಗೆ ಬಂದವ್ರ ಹತ್ರ ಕಾಯ್ತಾ ಕೂತ್ಕೊಳ್ಳೋದು ಇಷ್ಟ ಇಲ್ಲ. ಬೇಕಾದ್ರೆ ತಿಂದ್ಬಿಟ್ಟು ಮಾತಾಡ್ತಾ ಕೂತ್ಕೊಳ್ಳಿ, ಬೇಜಾರು ಅನ್ಸಲ್ಲ. ಬಟ್ ಅವ್ರನ್ನ ಕಾಯಿಸೋದು ಬೇಜಾರು ಅನಿಸ್ತಿತ್ತು. ಬಟ್ ಆದ್ರೂ ಸಂತುನೇ ಇಟ್ಕೊಂಡು ಕೆಲಸ ಮಾಡಿಸಿ ಇವತ್ತು ಅರ್ಜೆ ಅರ್ಜೆಂಟಲ್ಲಿ ಕರೆಕ್ಟಾಗಿ ಎರಡು ಗಂಟೆಗೆ ಮುಗ್ದಿತ್ತು ಅಲ್ವೇನ್ರಿ? ಅವ್ರಿಗೆ ಎರಡು ಗಂಟೆಗೆ ಊಟಕ್ಕೆ ಹೇಳಿದ್ದು, ಎರಡು ಗಂಟೆಗೆ ಊಟ ಕರೆಕ್ಟಾಗಿ ರೆಡಿಯಾಗಿತ್ತು, ಹಾಕ್ಕೊಟ್ಟೆ. ಇನ್ನು ಅವರು ಕೂಡ ಊಟ ಚೆನ್ನಾಗಿದೆ ಅಂತ ತಿಂದು ಹೋದರು. ಹೆಂಗಿತ್ತಂತ್ರಿ? ನನ್ನ ಹತ್ರ ಹೇಳಿರಲ್ಲ, ಅವ್ರ ಹತ್ರ ಹೇಳಿರ್ತಾರೆ. ಹೆಂಗೆ ಹೇಳಿತ್ತಂತ್ರಿ?
ಚೆನ್ನಾಗಿತ್ತಂತೆ.
ಚೆನ್ನಾಗಿತ್ತಂತೆ. ಸಂತು ಏನೋ ಕೆಲಸ ಮಾಡಿ ಸುಸ್ತಾದವ್ರಂಗೆ ಮಲಗೇ ಅವ್ರೆ, ನಾವು ಓಡಾಡ್ತಾನೇ ಇದ್ದೀವಿ. ನಮ್ಗೆ ಹೆಂಗಾಗ್ಬಿಟ್ಟೈತೆ ಅಂದರೆ ನನಗೂ ಸನಗೂ ಹಿಂಡಿಗಳೆಲ್ಲ ನೋವು ಬಂದ್ಬಿಟ್ಟೈತೆ ಫುಲ್ಲು, ಹಂಗಾಗೈತೆ. ಇನ್ನು ದೀಪ ಎಲ್ಲ ಉರಿತಾ ಇದೆ. ಇವಾಗ ಒನ್ ಟೈಮ್ ಎಲ್ಲ ಅದನ್ನು ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಪೊರ್ಕೆನಲ್ಲಿ ಏನು ಗುಡಿಸೋ ಹಾಗಿಲ್ಲ, ಹಾಗಾಗಿ ವ್ಯಾಕ್ಯೂಮ್ ಕ್ಲೀನ್ ಮಾಡ್ಕೊತೀನಿ. ಇನ್ನು ಬಗ್ಗಿ ಗಿಗ್ಗಿ ಎಲ್ಲ ಗುಡಿಸ್ತೀನಿ ಅಂದರೆ ಅಷ್ಟು ಶಕ್ತಿ ನನಗೂ ಇಲ್ಲ, ಪಾಪ ಸಾನುಗೂ ಇಲ್ಲ, ಇಬ್ರಿಗೂ ಇಲ್ಲ. ಹಾಗಾಗಿ ವ್ಯಾಕ್ಯೂಮ್ ಕ್ಲೀನ್ ಮಾಡ್ಕೊತೀನಿ. ಮತ್ತು ಸಂಜೆ ಪೂಜೆನೂ ಕೂಡ ಮಾಡ್ತೀನಿ. ಇನ್ನು ಸಂತೋರ್ ಅಕ್ಕನ ಮಗ ಮತ್ತು ಅವ್ರ ಸೊಸೆ ಬರಬೇಕಿತ್ತು. ಅಕ್ಕನ ಮಗ ಅವಳ ಹೆಂಡ್ತಿ, <laughs> ಮಗ ಅವ್ರ ಹೆಂಡ್ತಿ ಬರ್ತೀನಿ ಅಂತ ಹೇಳಿದರೆ. ಆಮೇಲೆ ಸಂತು ಫ್ರೆಂಡ್ ಇನ್ನೊಬ್ರು ಬರೋರು ಇದ್ದಾರೆ, ನೋಡೋಣ ಯಾರ್ಯಾರು ಬರ್ತಾರೆ ಅಂತ ಸಂಜೆ ಹೊತ್ತಿಗೆ ಗೊತ್ತಾಗುತ್ತೆ. ನನಗೆ ಮಾತ್ರ ಸೆಕೆ ಹೆಂಗೆ ಆಗ್ತೈತೆ ಅಂದರೆ ಫುಲ್ಲು ಫ್ಯಾನ್ ಕೆಳಗೆ ಇರೋಣ ಅನಿಸ್ತಿದೆ. ಬಟ್ ಆದರೆ ಕೂರೋದಕ್ಕೆ ಟೈಮ್ ಇಲ್ಲ. ಬಟ್ ಇವಾಗ ಹೋಗಿ ಕ್ಲೀನ್ ಮಾಡ್ತೀನಿ. ಮಾತಾಡ್ತಾನೆ ಇದ್ರೆ ಮಾತಾಡ್ತಾನೇ ಇರೋಣ ಅನಿಸ್ತಾ ಇರುತ್ತೆ. ಕೆಲಸ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟು ಎಲ್ಲಾದರೂ ಮಾತಿಗೆ ಸಿಕ್ಕಿದ್ರೆ ಕೂತ್ಬಿಡೋಣ ಅನ್ನೋ ಥರ ಅನಿಸ್ಬಿಟ್ಟಿದೆ ನನಗೊಂಥರ. ಬಟ್ ಏನೋ ನಾನು ಕೂತ್ರೆ ಇನ್ನು ಈ ಕೆಲಸ ಯಾರೂ ಬಂದು ಮಾಡ್ಕೊಡೋರಿಲ್ಲ. ಸೊ ಹಾಗಾಗಿ ಮಾಡಿ ಮುಗಿಸ್ತೀನಿ. ಇವಾಗ ಕಿಚನ್ ಎಲ್ಲ ಅದನ್ನು ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿ, ಪಾತ್ರೆಯಲ್ಲಿ ದಂಡಿ ಎಷ್ಟಿತ್ತು ಅದನ್ನು ತೊಳೆದು ಮುಗಿಸಿ ನಾನು ಕೂಡ ರೆಡಿಯಾಗಿ ದೀಪನೂ ಕೂಡ ಹಚ್ಚಿದ್ದಾಯಿತು. ಟೈಮ್ ಆಲ್ರೆಡಿ ಆರು ಕಾಲಾಗಿದೆ. ಇವಾಗ ಹಾಗೆ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತ ಕೂತ್ಕೋತಾ ಇದ್ದೀನಿ. ಬೆಳಗ್ಗೆಯಿಂದ ಕಾಲು ಸಿಕ್ಕಾಪಟ್ಟೆ ಪೇಯ್ನ್ ಬಂದ್ಬಿಟ್ಟಿದೆ. ಏನು ಇಮ್ ಅದೇ ಇಂಡಿ ಹೇಳ್ದಾಗೆ ಸಿಕ್ಕಾಪಟ್ಟೆ ಪೇಯ್ನ್ ಬಂದಿದೆ. ಅದಕ್ಕೋಸ್ಕರ ನಾನು ಕೂತಲ್ಲೇ ಕೂತ್ಕೊಳ್ಳೋಣ ಅಂತ ಕೂತ್ಕೊತಾ ಇದ್ದೀನಿ. ಇನ್ನು ನನ್ನ ಇಬ್ಬರು ಮಕ್ಕಳು ರೆಡಿ ಆಯ್ತವ್ರೆ, ಅಷ್ಟೊತ್ತಿನಲ್ಲೂ ರೆಡಿ ಆಯ್ತವ್ರೆ. ಅದ್ರ ಮೇಲೆ ಅದು ಇದು ಎಲ್ಲ ಚೆಲ್ಕೊಂಡು ಬಟ್ಟೆಗಳು ಎತ್ತಿಟ್ರೆ.
ನೋಡಮ್ಮ.
ಇನ್ನು ನಮ್ಮ ಸಾನು ಹಾಕಿರೋದು ಬಾ ಹೊರಗಡೆ ತೋರಿಸ್ತೀನಿ, ಸುಮ್ಮನೆ ಇರು. ಇಲ್ಲಿ ನಮ್ಮ ಸಾನು ಹಾಕಿರೋ ಡ್ರೆಸ್ ಬಂದು ಇದು ನಂದೇ ಡ್ರೆಸ್ಸು. ನಾನು ಟೆಂತಲ್ಲಿ ಇದ್ದಾಗ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಅಂತ ತಗೊಂಡಿದ್ದು, ಅದನ್ನು ಇವಾಗ ಅವಳು ಹಾಕೊಂಡಿದ್ದಾಳೆ. ನಮ್ಮ ಸಾನುಗೆ ಆಗಿನ ಕಾಲದ ಬಟ್ಟೆಗಳಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಬಟ್ಟೆಗಳು ಮಮ್ಮಿ ಏನು ಮಮ್ಮಿ ಇಷ್ಟೊಂದು ವರ್ಕಿರೋ ಬಟ್ಟೆಗಳು ನಿಮ್ದೆಲ್ಲ ಅಂತ ಕೇಳ್ತಾ ಇರ್ತಾಳೆ ಅವಳು.
ಅಲ್ಲೇ ಮೇಕಪ್,
ಮೇಕಪ್ ಎಷ್ಟು ಮೇಕಪ್ ಆಗಿದೆಯೋ
ಕಣ್ಣಿಗೆ ಗ್ರೀನ್ ಕಲರ್.
ಹ್ಞೂ ಏನವ ಹಾಕ್ಕೊಡ್ತೇನೆ ಸುಮ್ಮನೆ ಇರು. ನಮ್ಮ ಕನುಷಿಗೆ ಐಲೈನರ್ ಹಾಕಿದ್ರೆ ಉಜ್ಜಿಬಿಟ್ಟು ಹೋಗ್ಸ್ಬಿಟ್ಟಿರ್ತಾಳೆ, ಅದಕ್ಕೆ ಬೇಡ ಅನ್ಕೊಂಡು ಸುಮ್ಮನೆ ಆದ್ರೆ ಅವಳಿಗೆ ಬೇಕಂತೆ. ನನಗೆ ರೆಡಿಯಾಗ ಮನಸ್ಥಿತಿ ಇಲ್ಲ. ಇದು ಅಂದರೆ ಹೋದ್ ಸರಿ ವರಮಹಾಲಕ್ಷ್ಮಿ ಹಬ್ಬದ್ದು ಅಂತ ಹೇಳಿದ್ನಲ್ಲ ಹೊಲಿಸ್ತೀನಿ ಅಂತ, ಅದನ್ನು ಹೊಲಿಯೋದಕ್ಕೆ ಕೊಟ್ಟಿದ್ದೆ. ಈಗ ಈ ರೀತಿ ಬ್ಲೌಸು ನಂಗೆ ಇಷ್ಟ ಆಗ್ತಾ ಇಲ್ಲ, ಏನು ಲುಕ್ಕೇ ಅನ್ಸಲ್ಲ ಇದು. ಕಮ್ಮಿ ಸೀರೆ ತೊಗೊಂಡ್ರೆ ಹಿಂಗೆ ಅನ್ಸೋದು. ಬಟ್ ಇವಾಗ ಓಕೆ, ಏನು ಮಾಡೋಕ್ಕಾಗಲ್ಲ, ಸಿಂಪಲಾಗಿ ಹಾಕೊಳ್ಳೋದಕ್ಕೆ ಏನೂ ತೊಂದರೆ ಇಲ್ಲ. ಅದಕ್ಕೋಸ್ಕರ ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಏನು ಅವರಿಬ್ಬರು ರೆಡಿ ಆಗ್ತಿದ್ದಾರೆ. ಯಾರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೂ ಕೂಡ ಹೋಗಿಲ್ಲ, ಬಂದವ್ರಿಗೆ ಕೊಟ್ಬಿಟ್ಟು ಆಮೇಲೆ ಬೇಕಾದರೆ ನಾನು ಯಾರ್ದಾದ್ರೂ ಮನೆಗೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ನನ್ನ ಕೈಲಿ ಆಗ್ತಾನೆ ಇಲ್ಲ, ಕಾಲೆಲ್ಲ ಸಿಕ್ಕಾಪಟ್ಟೆ ಪೇನ್ ಇದೆ. ಅದಕ್ಕೋಸ್ಕರ ಸುಮ್ಮನೆ ಕೂತ್ಕೊಳ್ಳೋಣ ಅಂತ ಹೇಳಿ ಪೂಜೆ ಮಾಡಿದೆ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆ ಲೈಟಿಂಗ್ಸ್ ಬಿಡೋದಕ್ಕಾಗಿರಲಿಲ್ಲ, ಫೇರಿ ಲೈಟ್ಸ್ನ ಹಾಕೋದಕ್ಕಾಗಿರಲಿಲ್ಲ, ಅದನ್ನು ಇವಾಗ ಹಾಕಿದೆ. ಹಾಗೇನೆ ಕರೆಕ್ಟಾಗಿ ಹಾಕಿಲ್ಲ, ಹಿಂಗೋ ಒಂದು ನಾನು ಒಬ್ಳೆ ಹಾಕಿದ್ದು, ಅವರಿಬ್ಬರು ರೆಡಿ ಆಗ್ತಾಯಿದ್ರು, ಅದಕ್ಕೋಸ್ಕರ ನಾನು ಒಬ್ಳೆ ಹಾಕ್ದೆ ಈ ರೀತಿ ಅಷ್ಟೇ.
ನೀಟಾಗಿ ಹಾಕಬೇಕಿತ್ತು, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಆದರೆ ಹಾಕದೇ ಇರೋ ಕಾರಣ ಇಷ್ಟು ಮಾತ್ರ ಹಾಕಿಬಿಟ್ಟಿದ್ದೀನಿ.
ಇನ್ನು ಹಾಗೆ ಕಾಲು ನೋವು ಅಂತ ಹೇಳಿ ಕೂತಿದ್ದೆ, ನಾನು ಎಲ್ಲೂ ಹೋಗೋದಕ್ಕಾಗಿರಲಿಲ್ಲ. ಅಷ್ಟರಲ್ಲಿ ಕವಿತವರೇನೆ ಬಂದರು, ಪಾಪ ಹೋಗಿ ಕರೆದು ಇರಲಿಲ್ಲ, ಬಟ್ ಆದರೆ ಅವರೇನೆ ಬಂದರು. ಅಷ್ಟರಲ್ಲಿ ನಾನು ಹೋಗ್ತಿದ್ದೆ, ಬರಲಿಲ್ಲ ಅಂದಿದ್ರೆ, ಬಟ್ ಆದರೆ ಅವ್ರು ಬಂದರು. ಅಷ್ಟರಲ್ಲಿ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟೆ. ನಂಗೆ ಸಿಕ್ಕಾಪಟ್ಟೆ ಕಾಲು ಪೈನ್ ಅನಿಸ್ತಿತ್ತು. ಇನ್ನು ಆಮೇಲೆ ಅವರು ಕೂಡ ಮೈಸೂರು ಸಿಲ್ಕ್ ಸ್ಯಾರಿ ಹಾಕಿದ್ರು, ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾಯಿತ್ತು ಕವಿತವ್ರಿಗೆ ಅದು ಮಾತ್ರ. ಅದನ್ನೇ ಸಾನೂ ಕೂಡ ರೇಗಿಸ್ತಾ ಇದ್ಲು, ಹಾಗೆ ಅದಕ್ಕೆ ಪೋಸ್ ಕೊಡ್ತಾಯಿದ್ರು ಅವರು. ಇನ್ನು ಅದಾದಮೇಲೆ ಎಲ್ಲದನ್ನು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ ನನಗೂ ಕೂಡ. ಇನ್ನು ನೈಟಲ್ಲಿ ಇದು ಕೆಂಪಾರತಿ ಮಾಡಿಬಿಟ್ಟು ಅಮ್ಮನವ್ರ ಕಳಶನ ಕದಲಿಸ್ಬಿಡೋಣ ಅಂತ ಹೇಳಿಬಿಟ್ಟು ಕದಲಿಸ್ತಾ ಇದ್ದೆ. ಒಂದೇ ದಿನ ಯಾವಾಗಲೂ ಇಡೋ ಅಂಥದ್ದು, ಅದಕ್ಕೋಸ್ಕರ.
ಅದು ಕಳಶ ಕದಲಿಸ್ತಾರೆ ಅಷ್ಟೇ.
ನಾನೇನೋ ಹ್ಞೂ ಅಂತ ಅನಿಸ್ತೇನೋ ಅಂತ ಅನ್ಕೊಂಡೆ.
ಇವಾಗ ಕಳಶನ ಕದಲಿಸಿದ್ದಾಯಿತು. ಆರತಿ ಮಾಡಿ ಮುಗಿಸಿ, ಕೆಂಪಾರತಿ ಲಾಸ್ಟಿಗೆ ಮಾಡಿ ಮುಗಿಸೋದು, ನಾರ್ಮಲಾಗಿ ಮಾಡಿ ಮುಗಿಸಿ ಕಳಶ ಕದಲಿಸಿ ಇಟ್ಟಿದ್ದೀನಿ. ಇನ್ನು ಅದನ್ನೆಲ್ಲದನ್ನು ತೆಗಿತೀನಿ. ಬೆಳಗ್ಗೆ ಬೆಳಗ್ಗೆನೇ ತೆಗೆಯೋದಕ್ಕೆ ಹೋಗಲ್ಲ, ನೋಡೋಣ ಆದರೆ ಎಷ್ಟೊತ್ತಿಗಾಗುತ್ತೆ ಅಂತ ಗೊತ್ತಿಲ್ಲ, ತೆಗಿತೀನಿ.
ಇಲ್ಲಿ
ಇನ್ನು ಇವಾಗ ಕಳಶ ಕದಲಿಸಾಗಿದೆ ಅಲ್ವಾ, ನನ್ನ ನೈವೇದ್ಯಕ್ಕೆ ಏನೇನು ಇಟ್ಟಿದ್ದೆ ಅದನ್ನೆಲ್ಲದನ್ನು ತೆಗೆದು ತಿನ್ನೋದಕ್ಕೆ ಕೊಡ್ತೀನಿ. ಅಂದರೆ ಕುಕ್ ಮಾಡಿರೋ ಅಂಥದ್ದು ಹಣ್ಣುಗಳೇನಲ್ಲ, ಕುಕ್ ಮಾಡಿರೋ ಅಂಥದ್ದು ಇಟ್ಟಿದ್ದೀನಲ್ವಾ.
ಹಣ್ಣು ತಿಂತೀವಿ, ಸ್ಟಾರ್ ಫ್ರೂಟ್,
ಹಾಂ, ಇವಾಗ ಬೇಡ, ಸುಮ್ಮನೆ ಇರು. ಅಂದರೆ ಪುಳಿಯೋಗರೆ ಮತ್ತು ಹೆಸರುಬೇಳೆ, ಆಮೇಲೆ ಬಾಳೆಹಣ್ಣಿಂದು ರಸಾಯನ, ಹ್ಞೂ ಅಯ್ಯೋ ಬನಾನ ಜೊತೆದು.
ಆಮೇಲೆ ಬನಾನ ಜೊತೆ,
ಕನುಷಿ ದೇವ್ರ ನೈವೇದ್ಯಕ್ಕೆ ಅಂತ ಮಾಡಿ ಸ್ವಲ್ಪ ಉಳ್ದಿತ್ತ ಅದನ್ನೇ ತಂದು ತಿನ್ಕೊಂಡ್ಲು ಅವಳಿಗೆ.
ಆಮೇಲೆ ಚಕ್ಲಿ, ಒಬ್ಬಟ್ಟು, ರವೆ ಉಂಡೆ.
ಹ್ಞೂ ಅದು ಹಾಗೆ ಬಿಟ್ಟರೆ ನೈಟೆಲ್ಲ ಬಿಟ್ಟಿದ್ದು ಇನ್ನು ಬೆಳಗ್ಗೆಗೆ ತಿನ್ನೋದಕ್ಕಾಗಲ್ಲ, ಸುಮ್ಮನೆ ಆಚೆನೇ ಬಿಸಾಕಬೇಕು. ಪ್ರಸಾದನ ಆ ರೀತಿ ಆಚೆ ಬಿಸಾಡೋದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ತೆಗೆದು ಎಲ್ಲರೂ ಪ್ರಸಾದದ ಥರ ಸ್ವಲ್ಪ ಸ್ವಲ್ಪ ತಿನ್ಕೊತೀವಿ ಅಷ್ಟೇ. ಇನ್ನು ಸಂತು ಫುಲ್ ತಿನ್ಕೊಬಿಡ್ತೀವಿ.
ಇಲ್ಲ, ನಾನು ತಿಂದ್ಬಿಡ್ತೀನಿ.
ಸ್ವಲ್ಪ ಸ್ವಲ್ಪ ಮೀನ್ಸ್ ಅಂದರೆ ಫುಲ್ಲೇ ಖಾಲಿ ಮಾಡೋದು, ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ನೋದು ಅಂತ. ಏನು ಫುಲ್ ಆಗೆ ಇಟ್ಟಿಲ್ವಲ್ಲ ಅಲ್ಲಿ, ಇರೋದೇ ಸ್ವಲ್ಪ ಸ್ವಲ್ಪ ಅಲ್ವಾ.
ನಾನು ಒಂದು banana full.
ಇನ್ನು ಸಂತನೂ ಕೂಡ ಊಟಕ್ಕೆ ಬರೋದಿಲ್ಲ, ಅಂದರೆ ಮಧ್ಯಾಹ್ನ ಬಂದಿದ್ರಲ್ವಾ ಅವ್ರ ಮನೆಯಲ್ಲಿ, ಒಬ್ಬರು ಮನೆಯಲ್ಲಿ ಅವರು ಕೂಡ ಹಬ್ಬ ಮಾಡಿದ್ದಾರೆ. ನೈಟ್ ಊಟಕ್ಕೆ ಅವ್ರ ಮನೆಗೆ ಹೇಳಿದ್ರಂತೆ ಎಲ್ರಿಗೂ. ಸೊ ಹಾಗಾಗಿ ಸಂತು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನು ನಾವು ಮಕ್ಕಳಷ್ಟೇ. ಸಾನು ಹೋಗಿ ಇದು ನೋಡ್ತಾ ಕೂತಿದ್ದಾಳೆ ಲ್ಯಾಪ್ಟಾಪ್ ನೋಡಿಕೊಂಡು.
Laptop running.
ಕನುಷಿ ಬಿಡು ತೆಗಿ ಬೈ ಕಡೆ, ಏನೇನಾದರೂ ಕಿತಾಪತಿ ಮಾಡ್ತಾನೆ ಇರಬೇಕು ಕನುಷಿದಂತೂ. ಇನ್ನು ಅಷ್ಟು ದಿವಸದಿಂದಲೂ ಹಬ್ಬ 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 ಅಂತ ಇದ್ದಿದ್ದು ಹಬ್ಬ ಮುಗ್ದಾಯ್ತು, ನಮ್ಮ ಮನೆಗೆ ಲಕ್ಷ್ಮಿ ಬಂದಾಯ್ತು ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ ಅಲ್ಲಿ ಕೂಡ ಹೊಸ ಟೇಬಲ್ ನೋಡಿ.
ನೋಡೋಣ. ಹೊಸ ಟೇಬಲ್ ಬಂದಾಯ್ತು ಅದು.
ಆಮೇಲೆ ನಂದು ಇದು ಸ್ಟಡಿ ಟೇಬಲ್ ಇದು.
ಹ್ಞೂ ಸ್ಟಡಿ ಟೇಬಲು ಇವಳಿಗೆ ದೇವ್ರ ಪೂಜೆ ಮಾಡೋದನ್ನ ಅವಳಿಗೆ ಸ್ಟಡಿ ಟೇಬಲ್ ಮಾಡ್ಕೊಳ್ಳೋದಕ್ಕೆ ಕೊಡ್ಬೇಕಂತೆ. ಯಾ ಹೇಳ್ತಾನೆ ಅವಳೆ, ನನಗೆ ಆಡೋದಕ್ಕೆ ನಮ್ಮ ರೂಮ್ಗೆ ಇಟ್ಕೊಡು, ನಮ್ಮ ರೂಮ್ಗೆ ಇಟ್ಕೊಡು ಅಂತ ಕೇಳ್ತಾನೆ ಅವಳೆ. ಕನು ತೆಗಿ ಇಲ್ಲಿ ಈ ಥರ ಕಿತಾಪತಿಗಳು ಏನೇನಾದರೂ. ಏಯ್ ಇಡು ಸುಮ್ಮನೆ, ಅದು ನೀನು ಹಾಕೊಳ್ಳೋದಲ್ಲ,
ನನಗೆ ನೀನು, ನಿನಗೆ ನಾನು,
ಆ ಹೂನಾರ ತಂದಿರೋದು ಅದನ್ನು ಕೂಡ ಹಾಕೊಂತೀನಿ ಅಂತ ಹಾಕೊಳಕ್ ಹೋಗ್ತಾ ಇದ್ಲು. ಬೈದ್ ಕಿತ್ತಿಕ್ಕಿದ್ದೀನಿ ನೆನ್ನೆ. ಇನ್ನು ಒಂದು ಮಲ್ಲಿಗೆ ಹೂವಿನಾರ, ಇನ್ನೊಂದು ಕಾಡು ಮಲ್ಲಿಗೆ ಹೂವಿನಾರ.
ನನಗೆ ನಾನು.
ಏನಾಯ್ತು ಅಂದರೆ ಇದು ಸಂತು ಚಿಕ್ಕಪೇಟೆನಲ್ಲೂ ಹೋಗಿದ್ದಾರೆ. ಚಿಕ್ಕಪೇಟೆ ಅಂದರೆ ಮಾರ್ಕೆಟ್ಗೆ ಹೋಗಿದ್ದಾರೆ. ಮಾರ್ಕೆಟ್ಗೆ ಹೋದಾಗ ಮಲ್ಲಿಗೆ ಹೂವಿನ ಹಾರ ಬೇಕು ಅಂತ ನಾನು ಹೇಳಿದ್ದೆ. ಹಾಗಾಗಿ ಮಲ್ಲಿಗೆ ಹೂವಿನ ಹಾರ ಅಂತ ಕೇಳಿದ್ದಾರೆ. ಅವರು ಮಾರೋರು ಇದೇ ಮಲ್ಲಿಗೆ ಹಾರ ತಗೊಂಡೋಗಿ ಅಂತ ಅಂದವರು ಅಂದ್ಬಿಟ್ಟು ಅದು ತಂದಿದ್ರು. ನಾನು ಹಂಗಿದ್ರು ಹಾಕಲ್ಲ, ನಂಗೆ ಬಿಲ್ಕುಲ್ ಮಲ್ಲಿಗೆ ಹೂವಿನ ಹಾರನೇ ಬೇಕು ಅಂದಿದ್ದಕ್ಕೆ, ಹಠ ಮಾಡಿದ್ದಕ್ಕೆ ಮತ್ತೆ ಹೋಗಿ ಇಲ್ಲೇ ನಮ್ಮ ಏರಿಯಾದಲ್ಲೇ ಇನ್ನೊಂದು ಮಲ್ಲಿಗೆ ಹೂವಿನ ಹಾರನ ತಂದಿರೋ ಅಂಥದ್ದು. ಇನ್ನು ಹಬ್ಬ ಅಂತೂ ಕಂಪ್ಲೀಟಾಗಿ ಮುಗಿದಿದೆ. ಓಕೆ, ಇನ್ನು ಈ ಹಬ್ಬದ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ ಆಯ್ತಾ?
ಇಷ್ಟ
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ಸಾಕಂತೆ, ಅಷ್ಟೇ ಅಂತೆ. Okay, thank you so much.